ಕೊಡತೀನಿ ಮಿಂಚಲ ಮಳೆಯೇ, ಬೆಲ್ಲ ಕೊಡತೀನಿ ಬಾರಲ ಮಳೆಯೇ. ಅಂಚ ಕೊಡತೀನಿ ಮಿಂಚಲ ಮಳೆಯೇ, ಬೆಲ್ಲ ಕೊಡತೀನಿ ಬಾರಲ ಮಳೆಯೇ. ಅಂಚ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Muniraja muradi. ಫ್ರೆಂಡ್ಸ್, ಇವತ್ತು ನಾ ಬಂದು ಕನ್ನಡ ವಿಶ್ವವಿದ್ಯಾಲಯ ಹಂಪಿಯೊಳಗೆ ಇದ್ದೀನಿ. ಇಲ್ಲಿ ನಡೆಯುತ್ತಿರುವಂಥ 33ನೇ ನುಡಿ ಹಬ್ಬಕ್ಕೆ ನೋಡೋಣ ಅಂತ ಬಂದಿದ್ದೀನಿ. ಬನ್ನಿ, ನಿಮಗೂ ತೋರಿಸ್ತೀನಿ ಯಾವ ರೀತಿ ನಡೀತಿದೆ ಅಂತ. ಫ್ರೆಂಡ್ಸ್, ಇದು ಕನ್ನಡ ವಿಶ್ವವಿದ್ಯಾಲಯದ ಗ್ರಂಥಾಲಯ. ರಾಜರ ಕಾಲದಲ್ಲಿ ನಿರ್ಮಿಸಿರುವಂಥ ಗ್ರಂಥಾಲಯ ಇದು. ತುಂಬ ಅದ್ಭುತವಾಗಿದೆ. ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತೋರಿಸ್ತೀನಿ ನಿಮಗೆ. ಬನ್ನಿ ಹೋಗೋಣ ಮುಂದಕ್ಕೆ. ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you. Okay, ಇದು ನಮ್ಮ ಡಿಪಾರ್ಟ್ಮೆಂಟು. ಹೋಗಿ ಒಳಗಡೆ ಒಂದು ಸಿಗ್ನೇಚರ್ ಮಾಡಿ ಬಂದುಬಿಡ್ತೀನಿ, ಯಾಕಂದರೆ ಕಂಪಲ್ಸರಿ ಎಲ್ಲರೂ ಅಟೆಂಡ್ ಆಗಲೇಬೇಕಂತಂದು ಹೇಳಿದರು. ಮತ್ತು ಇದು ನಮ್ಮ ಕ್ಲಾಸ್ ರೂಮ್, ಕಾಲೇಜ್ ಇದು. ಒಳಗಡೆ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಒಂದು ಸಲ ಮೀಟ್ ಮಾಡ್ಕೊಂಡು ಹಾಯ್ ಹೇಳಿ ಬಂದ್ಬಿಡೋಣ. ಫ್ರೆಂಡ್ಸ್, ಇಲ್ಲಿಗೆ ಬರೋ ಕಾರಣ ಇಲ್ಲಿ ಸಂಗೀತ ಕಾಂಪಿಟೇಷನ್ ಇದೆ, ಹಾಡು ಹಾಡೋದು ಕಾಂಪಿಟೇಷನ್ ಇದೆ. ಅದರಲ್ಲಿ ನಮ್ಮ ಫ್ರೆಂಡ್ಸು ಭಾಗವಹಿಸಿದ್ದಾರೆ, ಅದಕ್ಕೆ ನೋಡೋಣ ಅಂತ ಇವತ್ತು ಬಂದೀನಿ. ಹಾಗೂ ನಿಮಗೂ ತೋರಿಸ್ತೀನಿ. ನಮ್ಮ ಫ್ರೆಂಡ್ಸ್ ಆಡಿದ್ದು ತುಂಬಾ ಚೆನ್ನಾಗಿ ಆಡಿದರು. ಅದು ಯಾವ ರೀತಿ ಇತ್ತಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತಪ್ಪದೆ ತಿಳಿಸಿ. ಕೊನೆ ತನಕ ನೋಡಿ ವಿಡಿಯೋನ, ತುಂಬ ಸಖತ್ತಾಗಿ ಆಡಿದ್ದಾರೆ. ನಮ್ಮ ಫ್ರೆಂಡ್ಸನ್ನು ಕರ್ಕೊಂಡು ಈಗ ಸಂಗೀತ ಕಾರ್ಯಕ್ರಮಕ್ಕೆ ಹೋಗ್ತಾಯಿದ್ದೀವಿ. ಬನ್ನಿ ನೋಡೋಣ. ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹಾಡು ಸ್ಟಾರ್ಟ್ ಆಗಿದೆ ನೋಡಿ.
ಮಳೆಯೋ ಕಪಟ್ಟ ಮಳೆಯೋ, ಕಾರ ಮಳೆಯೋ ಕಪಟ್ಟ ಮಳೆಯೋ, ಸುರಿ ಸುರಿಯೋ ಮಳೆರಾಯ ನೀ ಸುರಿ ಸುರಿಯೋ ಮಳೆರಾಯ, ಸುರಿ ಸುರಿಯೋ ಮಳೆರಾಯ ನೀ ಸುರಿ ಸುರಿಯೋ ಮಳೆರಾಯ. ಕಂದನ್ನೋ ತಾನೋ ತಾನಂದನ್ನೋ ತಾನೋ, ತಂದನ್ನೋ ತಾನೋ ತಾನಂದನ್ನೋ ತಾನೋ. ಅಂಚ ಕೊಡತೀನಿ ಮಿಂಚಲ ಮಳೆಯೇ, ಬೆಲ್ಲ ಕೊಡತೀನಿ ಬಾರಲ ಮಳೆಯೇ. ಅಂಚ ಕೊಡತೀನಿ ಮಿಂಚಲ ಮಳೆಯೇ, ಬೆಲ್ಲ ಕೊಡತೀನಿ ಬಾರಲ ಮಳೆಯೇ. ಅಂಚ ಬೆಲ್ಲ ಎರಡು ಕೊಡತೀನಿ, ಅಂಚ ಬೆಲ್ಲ ಎರಡು ಕೊಡತೀನಿ, ಸುರಿ ಸುರಿಯೋ ಮಳೆರಾಯ ನೀ ಸುರಿ ಸುರಿಯೋ ಮಳೆರಾಯ.
ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ.
ಸುಳ್ಳೇ ಎಲ್ಲ.
ಓಕೆ ಫ್ರೆಂಡ್ಸ್, ಇದು ಇವತ್ತು ನಡೆದಿದ್ದು. ಹಾಡು ಯಾವ ರೀತಿ ಅನ್ನಿಸ್ತು ನಿಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you watching.